Summer ಬಂದ್ಬಿಟ್ರೆ ಮಕ್ಕಳಿಗೆ ಈ 2 ಮಂತ್ಸ್ ಹಾಲಿಡೇಸ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋ ಉತ್ಸಾಹ ಮತ್ತೆ ಹಾಗೆ ಪೇರೆಂಟ್ಸ್ ಕೂಡ ತುಂಬಾ ಕನ್ಸರ್ನ್ ಇರ್ತದೆ. ಸೊ ನಾವು ತರ್ತಾ ಇದ್ದೇವೆ ಸಮ್ಮರ್ ಕ್ಯಾಂಪ್ ಸ್ಪೆಷಲ್ ಆಗಿರುವಂತಹ ಒಂದು ಕರಿಕುಲಂ. ಇಲ್ಲಿ ಮಕ್ಕಳಿಗೆ ಆಟ ಮತ್ತೆ ಪಾಠದ ಜೊತೆ ತುಂಬಾ ಇಂಟ್ರೆಸ್ಟಿಂಗ್ ಆಕ್ಟಿವಿಟಿಗಳನ್ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಈ ನಮ್ಮ ಶಾಲಾ ಎಜುಕೇಶನ್ ಹೇಗಾಗಿದೆ ಅಂದ್ರೆ, ಮಕ್ಕಳಿಗೆ ಕೇವಲ ಕ್ಲಾಸ್ ರೂಮ್ ಅಲ್ಲಿನೇ ಕೂರ್ಸಿ ಕಲ್ಸಿ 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 ಎಜುಕೇಶನ್ ಅನ್ನೋದನ್ನ ಸ್ವಲ್ಪ ಏನೋ ಮಕ್ಕಳು ಬೋರ್ ಅಂತ ಅನ್ಕೊಂತಾರೆ, ಸ್ವಲ್ಪ ಹೆಕ್ಟಿಕ್ ಅನ್ಕೊಂತಾರೆ. ಈ ಕಂಪ್ಲೀಟ್ ಅವರ ಸ್ಟ್ರೆಸ್ ಅನ್ನ ತೆಗೆದು ಮಕ್ಕಳಿಗೆ ಒಂದು ಜಾಯ್ಫುಲ್ ಎನ್ವೈರ್ಮೆಂಟ್ ಅಲ್ಲಿ ನಾವು ಸಮ್ಮರ್ ಕ್ಯಾಂಪ್ ಅನ್ನ ನಡೆಸ್ತಾ ಇದ್ದೇವೆ. 10 ವರ್ಷದಿಂದ ನಮ್ಮ ಸಮ್ಮರ್ ಕ್ಯಾಂಪ್ ಸೂಪರ್ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಮಕ್ಕಳು ತುಂಬಾನೇ ಎಂಜಾಯ್ ಮಾಡ್ತಾರೆ. ಮಕ್ಕಳ ಮನೋರಂಜನೆಗಾಗಿ ಆಕ್ಟಿವಿಟಿ ಜೊತೆಗೆ ಮಕ್ಕಳಿಗೆ ಪ್ರೊಫೆಷನಲ್ ಚೆಸ್ ಟ್ರೈನಿಂಗ್ ಅನ್ನು ಕೂಡ ಹೇಳ್ಕೊಡ್ತಾ ಇದ್ದೇವೆ. ಚೆಸ್ ಟ್ರೈನಿಂಗ್ ಪ್ರೊಫೆಷನಲ್ ಆಗಿ ನಾವು ಮಕ್ಕಳಿಗೆ ಯಾಕೆ ಕಲಿಸ್ತಾ ಇದೀವಿ ಅಂದ್ರೆ, ಮಕ್ಕಳ ಇಂಟೆಲಿಜೆನ್ಸ್ ಲೆವೆಲ್ ಜಾಸ್ತಿ ಮಾಡೋದಕ್ಕೋಸ್ಕರ, ಜೊತೆಗೆ ಮಕ್ಕಳಿಗೆ ಈ ಗೇಮ್ ಅಲ್ಲಿ ತಮ್ಮ ತಲೆಯನ್ನ ಯೂಸ್ ಮಾಡಿ ಹೇಗೆ ಐಡಿಯಾಸ್ ಗಳನ್ನ ಜನರೇಟ್ ಮಾಡಬೇಕು ಅನ್ನೋದು ಕೂಡ ಮಕ್ಕಳಿಗೆ ಗೊತ್ತಾಗುತ್ತೆ. ಜೊತೆಗೆ ಚೆಸ್ ಆಡೋದ್ರಿಂದ ಮಕ್ಕಳಿಗೆ ಆಟದ ಜೊತೆ ಪಾಠ ಕಲಿಯೋಕ್ಕೂ ಕೂಡ ತುಂಬಾ ತುಂಬಾ ಇಂಟ್ರೆಸ್ಟ್ ಬರ್ತದೆ. ನಿಮ್ಮ ಮಕ್ಕಳಿಗೆ ಈ ನಮ್ಮ ಸಮ್ಮರ್ ಕ್ಯಾಂಪ್ ಅಲ್ಲಿ ಮ್ಯಾಥ್ಸ್ ಕಲಿಸ್ತೇವೆ. ಮ್ಯಾಥ್ಸ್ ಜೊತೆ ಈಸಿ ಟ್ರಿಕ್ಸ್ ಬಂದ್ಬಿಟ್ಟು ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥಮೆಟಿಕ್ಸ್ ಅಲ್ಲಿ ಇರುವಂತಹ ಒಂದು ಮಹತ್ವದ ಟೆಕ್ನಿಕ್ಸ್ ಗಳನ್ನು ಕೂಡ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ತೇವೆ. ನಿಮ್ಮ ಮಕ್ಕಳು 2 to 20 table ಅಲ್ಲ, 2 to 100 tables ಹೇಳ್ತಾರೆ. ಈಸಿಯೆಸ್ಟ್ ವೇ ಅಲ್ಲಿ ಮಕ್ಕಳು ಟೇಬಲ್ಸ್ ಬರೆಯೋದ್ರ ಜೊತೆಗೆ ಫಾಸ್ಟ್ ಅಡಿಷನ್, ಫಾಸ್ಟ್ ಮಲ್ಟಿಪ್ಲಿಕೇಶನ್ಸ್ ಮತ್ತೆ ಮೆಮೊರಿ ಟೆಕ್ನಿಕ್ಸ್ ಮೇಲೆ ಕೂಡ ಆಕ್ಟಿವಿಟೀಸ್ ಇದಾವೆ. ಸೈನ್ಸ್ ಇರ್ಬೋದು, ಜನರಲ್ ನಾಲೆಜ್ ಇರ್ಬೋದು, ಮಕ್ಕಳಿಗೆ ಒಂದು ಕಂಪ್ಲೀಟ್ ಪ್ಯಾಕೇಜ್ ಈ ನಮ್ಮ ಸಮ್ಮರ್ ಕ್ಯಾಂಪ್ ಅಲ್ಲಿ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರುವಂತಹ ಮಕ್ಕಳು ಆದಷ್ಟು ಬೇಗ ಅಮೇಸಿಂಗ್ ಗೆ ಕಾಂಟ್ಯಾಕ್ಟ್ ಮಾಡಿ, ಬಂದು ವಿಸಿಟ್ ಮಾಡಿ. ನಮ್ಮ ಈ ಸಮ್ಮರ್ ಕ್ಯಾಂಪ್ ಈಗ ಎರಡು ಬ್ರಾಂಚ್ ಅಲ್ಲಿ ಅವೈಲೇಬಲ್ ಇದೆ. ಜೇವರ್ಗಿ ಕಾಲೋನಿಯಲ್ಲಿ ಕೂಡ ಸಮ್ಮರ್ ಕ್ಯಾಂಪ್, ನಮ್ಮ ಹೊಸ ಬ್ರಾಂಚ್ ಅಲ್ಲಿ ಸಮ್ಮರ್ ಕ್ಯಾಂಪ್ ಅನ್ನ ಆರ್ಗನೈಸ್ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ರಾಮ ಮಂದಿರ ಹತ್ರ ಕೋಟ್ನೂರು ಭಾಗದಲ್ಲಿ ಕೂಡ ಈ ಸಮ್ಮರ್ ಕ್ಯಾಂಪ್ ನ ಅದ್ದೂರಿಯಾಗಿ ಕಂಡಕ್ಟ್ ಮಾಡ್ತಿದ್ದೇವೆ. ಸೊ ಹೈಸ್ಕೂಲ್ ಅಲ್ಲಿ ಇರುವಂತಹ ಮಕ್ಕಳು, ಅಂದ್ರೆ 8, 9, 10th ಅಲ್ಲಿ ಇರುವಂತಹ ಮಕ್ಕಳಿಗೆ ಸಾಯಂಕಾಲದ ಬ್ಯಾಚ್ ಅವೈಲೇಬಲ್ ಇದೆ. 5 ಗಂಟೆಯಿಂದ 8 ಗಂಟೆವರೆಗೆ ಅವರಿಗೆ ಕಂಪ್ಲೀಟ್ಲಿ ಅವರ ಸಿಲೆಬಸ್, 100% ಸಿಲೆಬಸ್ ಅನ್ನ ಕವರೇಜ್ ಮಾಡಿ ಟ್ರೈನ್ ಮಾಡಲು ನಾವು ಸಿದ್ಧವಾಗಿದ್ದೇವೆ. ಸೊ ಮಕ್ಕಳಿಗೆ ವ್ಯಾನ್ ಫೆಸಿಲಿಟಿ ಕೂಡ ಇದೆ. ಸಮ್ಮರ್ ಅಲ್ಲಿ ಕೂಲ್ ಆಗಿ ಆಕ್ಟಿವಿಟಿ ಜೊತೆಗೆ ಪಾಠನ ಕಲಿಯೋದು ಒಂದು ಬೆಸ್ಟ್ ಆಪರ್ಚುನಿಟಿ ಎಲ್ಲಾ ಮಕ್ಕಳಿಗೆ ಇರುತ್ತೆ. ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಅಮೇಸಿಂಗ್ ನ ಈ ಅಫಿಷಿಯಲ್ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ನಮಸ್ಕಾರ.